ನೋಡಿ, ಅಕ್ರಮ ಬಾಂಗ್ಲಾ ವಲಸಿಗರ ವಿಚಾರವಾಗಿ ಈಗ ಹೇಳುವಂತಹ ಕೆಲವು ವಿಚಾರಗಳನ್ನ ನೀವು ಕೇಳಿದ್ರೆ ದಿಗ್ಭ್ರಾಂತರಾಗ್ತೀರಿ, ಅದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಈಗ ಬಹುಶಃ ಎಲ್ಲರೂ ಎಚ್ಚೆತ್ತುಕೊಳ್ಳುವಂತಹ ಸಮಯ. ನಿರ್ಲಕ್ಷ್ಯ ಮಾಡಿದ್ರೆ ಕರ್ನಾಟಕದಲ್ಲಿ ಮಿನಿ ಬಾಂಗ್ಲಾದೇಶ್ ಸೃಷ್ಟಿ ಆಗುತ್ತೆ, ಈಗಾಗಲೇ ಆಗ್ತಾ ಇದೆ. ಬಹಳ ಗಂಭೀರವಾದಂತಹ ವಿಚಾರ ಇದು. ಕರ್ನಾಟಕದಲ್ಲಿ ಇಪ್ಪತ್ತು ಲಕ್ಷಕ್ಕೂ ಅಧಿಕ ಬಾಂಗ್ಲಾದೇಶಗಳಿದ್ದಾರೆ. ಎಷ್ಟು? ಇಪ್ಪತ್ತು ಲಕ್ಷಕ್ಕೂ ಅಧಿಕ. ಇವ್ರು ಎಲ್ಲಿಂದ ಬಂದ್ರು, ಹೇಗ್ ಬಂದ್ರು, ಎಲ್ಲಿಂದ ಪರ್ಮಿಷನ್ ತಗೊಂಡ್ರು, ಇವ್ರಿಗೆ ಯಾವ ರೀತಿ ಇಲ್ಲಿ ಇರೋದಕ್ಕೆ ಅನುಕೂಲ ಆಗ್ತಾ ಇದೆ, ಬೇಕಾಗಿರುವಂತಹ ಆಧಾರ್ ಕಾರ್ಡ್, ವೋಟರ್ I D ಹೇಗೆ ಈಸಿಯಾಗಿ ಸಿಗ್ತಾ ಇದೆ, ಇವು ನಮ್ಮನ್ನ ಕಾಡ್ತಾ ಇರೋ ಪ್ರಶ್ನೆಗಳು. ಇಪ್ಪತ್ತು ಲಕ್ಷಕ್ಕೂ ಅಧಿಕ ಅಂದ್ರೆ ಏನು ತಮಾಷೆನ? ಕರ್ನಾಟಕದಲ್ಲಿ bengaluru ಸುತ್ತಮುತ್ತಲಲ್ಲಿ ಆರು ಲಕ್ಷ ಬಾಂಗ್ಲಾದೇಶಿಗರಿದ್ದಾರೆ ವೀಕ್ಷಕರೇ. ಆರು ಲಕ್ಷಕ್ಕೂ ಅಧಿಕ ಬಾಂಗ್ಲಾದೇಶಿಗಳು ಬೆಂಗಳೂರಿನಲ್ಲೇ ಇದ್ದಾರಂತೆ. ಬೆಂಗಳೂರಿನ ಸುತ್ತಮುತ್ತ, ಬೆಂಗಳೂರಿನಲ್ಲಿ ಈ ಆರು ಲಕ್ಷ ಬಾಂಗ್ಲಾದೇಶಿಗಳು ಹೇಗ್ ಬಂದ್ರು ಬೆಂಗಳೂರಿಗೆ, ಎಲ್ಲಿಂದ ಬಂದ್ರು? ಇನ್ನ ಬೆಂಗಳೂರಿನ ಸುತ್ತಮುತ್ತ ಬೆಂಗಳೂರಿನಲ್ಲಿ ಆರು ಲಕ್ಷ ಆದ್ರೆ ರಾಜ್ಯದ ಇತರ ಕಡೆ, ರಾಜ್ಯದ ವಿವಿಧ ಕಡೆ ಹದಿನಾಲ್ಕು ಲಕ್ಷ ಬಾಂಗ್ಲಾದೇಶದವರು ಹರಡಿಕೊಂಡಿದ್ದಾರೆ. ಹದಿನಾಲ್ಕು ಲಕ್ಷ ಬಾಂಗ್ಲಾದೇಶಿಗಳು ನಮ್ಮ ರಾಜ್ಯದಾದ್ಯಂತ ಹರಡಿಕೊಂಡಿದ್ದಾರೆ. ಈಗ ಇಪ್ಪತ್ತು ಲಕ್ಷ ಅಂತ ಅನ್ಕೊಳ್ಳಿ, ಒಂದು ವರ್ಷ ಆದ್ಮೇಲೆ ಇಪ್ಪತ್ತೆರಡು ಲಕ್ಷ ಆಗ್ಬೋದು, ಇನ್ನೊಂದು ವರ್ಷ ಆದ್ಮೇಲೆ ಇಪ್ಪತ್ತೈದು ಲಕ್ಷ ಆಗ್ಬೋದು, ಇನ್ನೊಂದು ಐದ ಐದು ವರ್ಷ ಹೋದ್ರೆ ಒಂದು ಕೋಟಿ ಆಗ್ಬೋದು. ಏನ್ ಕತೆ ರೀ ಇದು? ಎಲ್ಲಿಂದ ಬರ್ತಾರೆ, ಹೇಗ್ ಬರ್ತಾರೆ ಇವರೆಲ್ಲ? ಬಂದವರು ಯಾವ ರೀತಿಯ ಇಲ್ಲಿನ ಅರಾಜಕತೆಗೆ ಸಾಕ್ಷಿ ಆಗ್ತಾ ಇದ್ದಾರೆ, ಏನೇನ್ ಮಾಡ್ತಿದ್ದಾರೆ ನಮ್ಮ ಕರ್ನಾಟಕದಲ್ಲಿ ಇವರೆಲ್ಲ? ಎಲ್ಲವೂ ನಿಮ್ಮ ಎದುರುಗಡೆ ಇದೆ. ಇಪ್ಪತ್ತು ಲಕ್ಷದ ಪೈಕಿ ಎಂಬತ್ತು ಪ್ರತಿಶತ ಜನರ ಬಳಿ ಗುರುತಿನ ಚೀಟಿ ಇದೆ. ನಾನು ಆಗ್ಲೇ ಹೇಳ್ತಾ ಇದ್ದೆ, ವೋಟರ್ I D ಇವರಿಗೆ ಈಸಿಯಾಗಿ ಸಿಗ್ತಾ ಇದೆ, ಆಧಾರ್ ಕಾರ್ಡ್ ಇವರಿಗೆ ಈಸಿಯಾಗಿ ಸಿಗ್ತಾ ಇದೆ. ಹೇಗ್ ಸಿಗುತ್ತೆ ಇವರಿಗೆ? ಇಪ್ಪತ್ತು ಲಕ್ಷದ ಪೈಕಿ ಎಂಬತ್ತು ಪರ್ಸೆಂಟ್ ಜನರ ಬಳಿ ಗುರುತಿನ ಚೀಟಿ ಇದೆ ಅಂತಂದ್ರೆ ಇದ್ಯಾವ ಲೆಕ್ಕ? ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದಿಂದಲೂ ಕೂಡ ಬಾಂಗ್ಲಾದೇಶಿಗಳು ಬರ್ತಾನೆ ಇದ್ದಾರೆ, ರಾಜಾರೋಷವಾಗಿ ಬರ್ತಾ ಇದ್ದಾರೆ. ಸಮಸ್ಯೆ ಏನಂತಂದ್ರೆ ಇವರೆಲ್ಲ ಮೊದಲು ಪಶ್ಚಿಮ ಬಂಗಾಳಕ್ಕೆ ಬರ್ತಾರೆ. ಪಶ್ಚಿಮ ಬಂಗಾಳಕ್ಕೆ ಈಸಿಯಾಗಿ ಎಂಟ್ರಿ ಕೊಟ್ಬಿಡ್ತಾರೆ. ಆ ಪಶ್ಚಿಮ ಬಂಗಾಳ ರಾಜ್ಯದಲ್ಲಂತೂ ದಾದ್ ನೈ ಪಿರಾದ್ ನೈ, ಯಾರು ಹೇಳೋರು ಇಲ್ಲ, ಕೇಳೋರು ಇಲ್ಲ. ಬರೋರ್ನ ಕರ್ಕೊಂಬಂದು ಕೂರ್ಸೋದು, ಅವರಿಗೆ ವೋಟರ್ I D ಮಾಡಿಸ್ಕೊಡೋದು, ಮಮತಾ ದೀದಿ ಅವ್ರನ್ನ ಸಾಲಿಡ್ ವೋಟ್ ಬ್ಯಾಂಕ್ ಮಾಡ್ಕೊಂಡು ಕೂರೋದು. ನಿಧಾನಕ್ಕೆ ಅವರು ದೇಶದಾದ್ಯಂತ ಸ್ಪ್ರೆಡ್ ಆಗ್ತಾ ಹೋಗ್ತಾರೆ.
ರಾಜಾರೋಷವಾಗಿ ಪಶ್ಚಿಮ ಬಂಗಾಳಕ್ಕೆ ಬರುವಂತವರು ನಿಧಾನಕ್ಕೆ ಈ ಕಡೆನೂ ಬರ್ತಾ ಇದ್ದಾರೆ. ಕರಾವಳಿ ಮಲೆನಾಡು ಭಾಗದಲ್ಲಿ ಹದಿನೈದು ವರ್ಷದಿಂದ ವಾಸ ಇದ್ದಾರೆ ಈ ಅಕ್ರಮ ಬಾಂಗ್ಲಾ ವಲಸಿಗರು. ರಾಜ್ಯ ಕೇಂದ್ರದ ಯೋಜನೆಗಳ ಲಾಭವನ್ನ ಪಡಿತಾ ಇದ್ದಾರೆ ಈ ವಲಸಿಗರು. ಇಲ್ಲಿ ಮೂಲ ಭಾರತೀಯರಿಗೆ ಯಾವ ರೀತಿಯ ಯೋಜನೆಗಳು ಸಿಗ್ತಾ ಇದೆ, ಆ ಯೋಜನೆಯನ್ನ ಪಡೆಯೋದಕ್ಕೆ ಅವ್ರು ಎಷ್ಟೆಲ್ಲ ಓಡಾಡ್ತಿದ್ದಾರೆ ಕಚೇರಿಗಳಿಗೆ, ಮನೆಗಳಿಗೆ, ಮನೆಗಳಿಗೆ, ಕಚೇರಿಗಳಿಗೆ. ಆದ್ರೆ ಬಾಂಗ್ಲಾದೇಶದಿಂದ ಬಂದಂತವರಿಗೆ ಕೇಂದ್ರದ ರಾಜ್ಯ ಸರ್ಕಾರದ ಯೋಜನೆಗಳ ಲಾಭ ಆಗ್ತಾ ಇದೆ. ಬಾಂಗ್ಲಾದೇಶಿಗಳಿಗೆ ರಾಜ್ಯ ಸರ್ಕಾರದ ಆಶ್ರಯ ಮನೆಗಳು ಸಿಗ್ತಾ ಇದೆ. ಮೊನ್ನೆ ಆಯ್ತಲ್ಲ ಇಲ್ಲಿ ಕೋಗಿಲು ಲೇಔಟ್ ನಿವಾಸ, ಏನಾಯ್ತು? ಲಕ್ಷ ಲಕ್ಷ ಮೌಲ್ಯದ ಆಸ್ತಿ ಖರೀದಿ ಮಾಡ್ತಾ ಇದ್ದಾರೆ ಬಾಂಗ್ಲಾದೇಶಿಗಳು. ಚಿಂದಿ ಆಯ್ತಾರೆ, ಹೋಟೆಲ್ ರೆಸ್ಟೋರೆಂಟ್ಗಳಲ್ಲಿ ಕೆಲಸ ಮಾಡ್ತಾರೆ, ರಸ್ತೆ ಬದಿ ಬಟ್ಟೆ ಮಾರ್ತಾರೆ, ಕಾಫಿ ತೋಟದಲ್ಲಿ ಕೆಲಸಗಾರರು, ಕಟ್ಟಡ ನಿರ್ಮಾಣ ಕೆಲಸ, ಎಲ್ಲ ಕೆಲಸವನ್ನ ಮಾಡ್ತಾರೆ. ಮಾಡ್ತಾ ಮಾಡ್ತಾ ಈ ರೀತಿಯ ವಿದ್ಯಮಾನಗಳಿಗೂ ಸಾಕ್ಷಿ ಆಗ್ತಾ ಇದ್ದಾರೆ. ಎಚ್ಚೆತ್ಕೊಳ್ಳುವಂತಹ ಸಮಯ. ಅರಾಜಕತೆ ಸೃಷ್ಟಿ ಮಾಡೋದಕ್ಕೂ ಇವರು ಹೆಸರುವಾಸಿ ಆಗ್ತಾ ಇದ್ದಾರೆ ರಾಜ್ಯದಲ್ಲಿ. ಏನೆಲ್ಲ ಆಗ್ತಾ ಇದೆ. ಫಸ್ಟ್ ಆಫ್ ಆಲ್ ಇವರು ಅಕ್ರಮ, ಅಕ್ರಮ ಅಂತ ಏನು ಕೇಳ್ತಾ ಇದೀವಿ ನಾವು? ಅಕ್ರಮವಾಗಿ ಬರ್ತಾ ಇರೋದೇ ದೊಡ್ಡ ತಪ್ಪು. ಇಂಥವರನ್ನ ಹುಡುಕಿ ಹುಡುಕಿ ಆಚೆ ಹಾಕುವಂತ ಕೆಲಸ ಆಗ್ಬೇಕಾಗಿದೆ. ಈಗಾಗಲೇ ಪೊಲೀಸರು ಅಂತವರನ್ನ ಪತ್ತೆ ಹಚ್ಚಿ ಎಫ್ ಆರ್ ಆರ್ ಒ ಆಫೀಸ್ಗೆ ಕಳಿಸ್ಕೊಡ್ತಾ ಇದ್ದಾರೆ. ಅಲ್ಲಿಂದ ಮತ್ತೆ ಬ್ಯಾಕ್ ಟು ಬಾಂಗ್ಲಾ. ಈ ರೀತಿಯ ಪರಿಸ್ಥಿತಿ ಇದೆ. ಇನ್ನು ನೆಕ್ಸ್ಟ್ ನೋಡಿ, ಅಕ್ರಮ ಬಾಂಗ್ಲಾ ವಲಸಿಗರ ವಿಚಾರವಾಗಿ ಈಗ ಹೇಳುವಂತಹ ಕೆಲವು ವಿಚಾರಗಳನ್ನ ನೀವು ಕೇಳಿದ್ರೆ ದಿಗ್ಭ್ರಾಂತರಾಗ್ತೀರಿ, ಅದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಈಗ ಬಹುಶಃ ಎಲ್ಲರೂ ಎಚ್ಚೆತ್ತುಕೊಳ್ಳುವಂತಹ ಸಮಯ. ನಿರ್ಲಕ್ಷ್ಯ ಮಾಡಿದ್ರೆ ಕರ್ನಾಟಕದಲ್ಲಿ ಮಿನಿ ಬಾಂಗ್ಲಾದೇಶ್ ಸೃಷ್ಟಿ ಆಗುತ್ತೆ, ಈಗಾಗಲೇ ಆಗ್ತಾ ಇದೆ. ಬಹಳ ಗಂಭೀರವಾದಂತಹ ವಿಚಾರ ಇದು. ಕರ್ನಾಟಕದಲ್ಲಿ ಇಪ್ಪತ್ತು ಲಕ್ಷಕ್ಕೂ ಅಧಿಕ ಬಾಂಗ್ಲಾದೇಶಗಳಿದ್ದಾರೆ. ಎಷ್ಟು? ಇಪ್ಪತ್ತು ಲಕ್ಷಕ್ಕೂ ಅಧಿಕ. ಇವ್ರು ಎಲ್ಲಿಂದ ಬಂದ್ರು, ಹೇಗ್ ಬಂದ್ರು, ಎಲ್ಲಿಂದ ಪರ್ಮಿಷನ್ ತಗೊಂಡ್ರು, ಇವ್ರಿಗೆ ಯಾವ ರೀತಿ ಇಲ್ಲಿ ಇರೋದಕ್ಕೆ ಅನುಕೂಲ ಆಗ್ತಾ ಇದೆ, ಬೇಕಾಗಿರುವಂತಹ Aadhaar card, voter I D ಹೇಗೆ ಈಸಿಯಾಗಿ ಸಿಗ್ತಾ ಇದೆ, ಇವು ನಮ್ಮನ್ನ ಕಾಡ್ತಾ ಇರೋ ಪ್ರಶ್ನೆಗಳು. ಇಪ್ಪತ್ತು ಲಕ್ಷಕ್ಕೂ ಅಧಿಕ ಅಂದ್ರೆ ಏನು ತಮಾಷೆನ? ಕರ್ನಾಟಕದಲ್ಲಿ bengaluru ಸುತ್ತಮುತ್ತಲಲ್ಲಿ ಆರು ಲಕ್ಷ ಬಾಂಗ್ಲಾದೇಶಿಗರಿದ್ದಾರೆ ವೀಕ್ಷಕರೇ. ಆರು ಲಕ್ಷಕ್ಕೂ ಅಧಿಕ ಬಾಂಗ್ಲಾದೇಶಿಗಳು ಬೆಂಗಳೂರಿನಲ್ಲೇ ಇದ್ದಾರಂತೆ. ಬೆಂಗಳೂರಿನ ಸುತ್ತಮುತ್ತ, ಬೆಂಗಳೂರಿನಲ್ಲಿ ಈ ಆರು ಲಕ್ಷ ಬಾಂಗ್ಲಾದೇಶಿಗಳು ಹೇಗ್ ಬಂದ್ರು ಬೆಂಗಳೂರಿಗೆ, ಎಲ್ಲಿಂದ ಬಂದ್ರು? ಇನ್ನ Bengaluru ಇನ ಸುತ್ತಮುತ್ತ Bengaluru ಇನಲ್ಲಿ ಆರು ಲಕ್ಷ ಆದ್ರೆ ರಾಜ್ಯದ ಇತರ ಕಡೆ, ರಾಜ್ಯದ ವಿವಿಧ ಕಡೆ ಹದಿನಾಲ್ಕು ಲಕ್ಷ ಬಾಂಗ್ಲಾದೇಶದವರು ಹರಡಿಕೊಂಡಿದ್ದಾರೆ. ಹದಿನಾಲ್ಕು ಲಕ್ಷ ಬಾಂಗ್ಲಾದೇಶಿಗಳು ನಮ್ಮ ರಾಜ್ಯದಾದ್ಯಂತ ಹರಡಿಕೊಂಡಿದ್ದಾರೆ. ಈಗ ಇಪ್ಪತ್ತು ಲಕ್ಷ ಅಂತ ಅನ್ಕೊಳ್ಳಿ, ಒಂದು ವರ್ಷ ಆದ್ಮೇಲೆ ಇಪ್ಪತ್ತೆರಡು ಲಕ್ಷ ಆಗ್ಬೋದು, ಇನ್ನೊಂದು ವರ್ಷ ಆದ್ಮೇಲೆ ಇಪ್ಪತ್ತೈದು ಲಕ್ಷ ಆಗ್ಬೋದು, ಇನ್ನೊಂದು ಐದು ಐದು ವರ್ಷ ಹೋದ್ರೆ ಒಂದು ಕೋಟಿ ಆಗ್ಬೋದು. ಏನ್ ಕತೆ ರೀ ಇದು? ಎಲ್ಲಿಂದ ಬರ್ತಾರೆ, ಹೇಗ್ ಬರ್ತಾರೆ ಇವರೆಲ್ಲ? ಬಂದವರು ಯಾವ ರೀತಿಯ ಇಲ್ಲಿನ ಅರಾಜಕತೆಗೆ ಸಾಕ್ಷಿ ಆಗ್ತಾ ಇದ್ದಾರೆ, ಏನೇನ್ ಮಾಡ್ತಿದ್ದಾರೆ ನಮ್ಮ ಕರ್ನಾಟಕದಲ್ಲಿ ಇವರೆಲ್ಲ? ಎಲ್ಲವೂ ನಿಮ್ಮ ಎದುರುಗಡೆ ಇದೆ. ಇಪ್ಪತ್ತು ಲಕ್ಷದ ಪೈಕಿ ಎಂಬತ್ತು ಪ್ರತಿಶತ ಜನರ ಬಳಿ ಗುರುತಿನ ಚೀಟಿ ಇದೆ. ನಾನು ಆಗ್ಲೇ ಹೇಳ್ತಾ ಇದ್ದೆ, ವೋಟರ್ I D ಇವರಿಗೆ ಈಸಿಯಾಗಿ ಸಿಗ್ತಾ ಇದೆ, ಆಧಾರ್ ಕಾರ್ಡ್ ಇವರಿಗೆ ಈಸಿಯಾಗಿ ಸಿಗ್ತಾ ಇದೆ. ಹೇಗ್ ಸಿಗುತ್ತೆ ಇವರಿಗೆ? ಇಪ್ಪತ್ತು ಲಕ್ಷದ ಪೈಕಿ ಎಂಬತ್ತು ಪರ್ಸೆಂಟ್ ಜನರ ಬಳಿ ಗುರುತಿನ ಚೀಟಿ ಇದೆ ಅಂತಂದ್ರೆ ಇದ್ಯಾವ ಲೆಕ್ಕ? ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದಿಂದಲೂ ಕೂಡ ಬಾಂಗ್ಲಾದೇಶಿಗಳು ಬರ್ತಾನೆ ಇದ್ದಾರೆ, ರಾಜಾರೋಷವಾಗಿ ಬರ್ತಾ ಇದ್ದಾರೆ. ಸಮಸ್ಯೆ ಏನಂತಂದ್ರೆ ಇವರೆಲ್ಲ ಮೊದಲು ಪಶ್ಚಿಮ ಬಂಗಾಳಕ್ಕೆ ಬರ್ತಾರೆ. ಪಶ್ಚಿಮ ಬಂಗಾಳಕ್ಕೆ ಈಸಿಯಾಗಿ ಎಂಟ್ರಿ ಕೊಟ್ಬಿಡ್ತಾರೆ. ಆ ಪಶ್ಚಿಮ ಬಂಗಾಳ ರಾಜ್ಯದಲ್ಲಂತೂ ದಾದ್ ನೈ ಪಿರಾದ್ ನೈ, ಯಾರು ಹೇಳೋರು ಇಲ್ಲ ಕೇಳೋರು ಇಲ್ಲ. ಬರೋರ್ನ ಕರ್ಕೊಂಬಂದು ಕೂರ್ಸೋದು, ಅವರಿಗೆ ವೋಟರ್ I D ಮಾಡಿಸ್ಕೊಡೋದು, ಮಮತಾ ದೀದಿ ಅವ್ರನ್ನ ಸಾಲಿಡ್ ವೋಟ್ ಬ್ಯಾಂಕ್ ಮಾಡ್ಕೊಂಡು ಕೂರೋದು. ನಿಧಾನಕ್ಕೆ ಅವರು ದೇಶದಾದ್ಯಂತ ಸ್ಪ್ರೆಡ್ ಆಗ್ತಾ ಹೋಗ್ತಾರೆ. ರಾಜಾರೋಷವಾಗಿ ಪಶ್ಚಿಮ ಬಂಗಾಳಕ್ಕೆ ಬರುವಂತವರು ನಿಧಾನಕ್ಕೆ ಈ ಕಡೆನೂ ಬರ್ತಾ ಇದ್ದಾರೆ. ಕರಾವಳಿ ಮಲೆನಾಡು ಭಾಗದಲ್ಲಿ ಹದಿನೈದು ವರ್ಷದಿಂದ ವಾಸ ಇದ್ದಾರೆ ಈ ಅಕ್ರಮ ಬಾಂಗ್ಲಾ ವಲಸಿಗರು. ರಾಜ್ಯ ಕೇಂದ್ರದ ಯೋಜನೆಗಳ ಲಾಭವನ್ನ ಪಡಿತಾ ಇದ್ದಾರೆ ಈ ವಲಸಿಗರು. ಇಲ್ಲಿ ಮೂಲ ಭಾರತೀಯರಿಗೆ ಯಾವ ರೀತಿಯ ಯೋಜನೆಗಳು ಸಿಗ್ತಾ ಇದೆ, ಆ ಯೋಜನೆಯನ್ನ ಪಡೆಯೋದಕ್ಕೆ ಅವ್ರು ಎಷ್ಟೆಲ್ಲ ಓಡಾಡ್ತಿದ್ದಾರೆ ಕಚೇರಿಗಳಿಗೆ, ಮನೆಗಳಿಗೆ, ಮನೆಗಳಿಗೆ, ಕಚೇರಿಗಳಿಗೆ. ಆದ್ರೆ ಬಾಂಗ್ಲಾದೇಶದಿಂದ ಬಂದಂತವ್ರಿಗೆ ಕೇಂದ್ರದ ರಾಜ್ಯ ಸರ್ಕಾರದ ಯೋಜನೆಗಳ ಲಾಭ ಆಗ್ತಾ ಇದೆ. ಬಾಂಗ್ಲಾದೇಶಿಗಳಿಗೆ ರಾಜ್ಯ ಸರ್ಕಾರದ ಆಶ್ರಯ ಮನೆಗಳು ಸಿಗ್ತಾ ಇದೆ. ಮೊನ್ನೆ ಆಯ್ತಲ್ಲ ಇಲ್ಲಿ ಕೋಗಿಲು ಲೇಔಟ್ ನಿವಾಸ, ಏನಾಯ್ತು? ಲಕ್ಷ ಲಕ್ಷ ಮೌಲ್ಯದ ಆಸ್ತಿ ಖರೀದಿ ಮಾಡ್ತಾ ಇದ್ದಾರೆ ಬಾಂಗ್ಲಾದೇಶಿಗಳು. ಚಿಂದಿ ಆಯ್ತಾರೆ, ಹೋಟೆಲ್ ರೆಸ್ಟೋರೆಂಟ್ಗಳಲ್ಲಿ ಕೆಲಸ ಮಾಡ್ತಾರೆ, ರಸ್ತೆ ಬದಿ ಬಟ್ಟೆ ಮಾರ್ತಾರೆ, ಕಾಫಿ ತೋಟದಲ್ಲಿ ಕೆಲಸಗಾರರು, ಕಟ್ಟಡ ನಿರ್ಮಾಣ ಕೆಲಸ, ಎಲ್ಲ ಕೆಲಸವನ್ನ ಮಾಡ್ತಾರೆ. ಮಾಡ್ತಾ ಮಾಡ್ತಾ ಈ ರೀತಿಯ ವಿದ್ಯಮಾನಗಳಿಗೂ ಸಾಕ್ಷಿ ಆಗ್ತಾ ಇದ್ದಾರೆ. ಎಚ್ಚೆತ್ಕೊಳ್ಳುವಂತಹ ಸಮಯ. ಅರಾಜಕತೆ ಸೃಷ್ಟಿ ಮಾಡೋದಕ್ಕೂ ಇವರು ಹೆಸರುವಾಸಿ ಆಗ್ತಾ ಇದ್ದಾರೆ ರಾಜ್ಯದಲ್ಲಿ.
ಏನೆಲ್ಲ ಆಗ್ತಾ ಇದೆ? ಫಸ್ಟ್ ಆಫ್ ಆಲ್ ಇವರು ಅಕ್ರಮ ಅಕ್ರಮ ಅಂತ ಏನು ಕೇಳ್ತಾ ಇದೀವಿ ನಾವು? ಅಕ್ರಮವಾಗಿ ಬರ್ತಾ ಇರೋದೇ ದೊಡ್ಡ ತಪ್ಪು. ಇಂಥವರನ್ನ ಹುಡುಕಿ ಹುಡುಕಿ ಆಚೆ ಹಾಕುವಂತ ಕೆಲಸ ಆಗ್ಬೇಕಾಗಿದೆ. ಈಗಾಗಲೇ ಪೊಲೀಸರು ಅಂತವರನ್ನ ಪತ್ತೆ ಹಚ್ಚಿ ಎಫ್ ಆರ್ ಆರ್ ಒ ಆಫೀಸ್ಗೆ ಕಳಿಸ್ಕೊಡ್ತಾ ಇದ್ದಾರೆ. ಅಲ್ಲಿಂದ ಮತ್ತೆ ಬ್ಯಾಕ್ ಟು ಬಾಂಗ್ಲಾ. ಈ ರೀತಿಯ ಪರಿಸ್ಥಿತಿ ಇದೆ. ಇನ್ನು ನೆಕ್ಸ್ಟ್.